ಪ್ರಯಾಣದ ಸಂದರ್ಭದಲ್ಲಿ ಮೊಬೈಲ್ ಚಾರ್ಜ್ ಮಾಡೋದಕ್ಕೆ ಹಲವು ಆಯ್ಕೆಗಳು ದೊರೀತವೆ. ಬಸ್ ಮತ್ತು ರೈಲ್ನಲ್ಲಾದರೆ ಪ್ಲಗ್ ಪಾಯಿಂಟ್ ಇರುತ್ತೆ, ಆದರೆ ಕಾರ್ನಲ್ಲಿ ಅಂತಹ ಆಯ್ಕೆಗಳು ಇರೋದಿಲ್ಲ. ಮೊಬೈಲ್ ಚಾರ್ಜ್ ಮಾಡೋದಕ್ಕೆ ಇಂದು ಬಹುತೇಕ ಕಾರುಗಳಲ್ಲಿ USB Type-C ಮತ್ತು USB charger ಇರುತ್ತೆ. ಅಲ್ಲದೆ ವೈರ್ಲೆಸ್ ಚಾರ್ಜರ್ ಕೂಡ ಇರುತ್ತೆ. ಆದರೆ ಲ್ಯಾಪ್ಟಾಪ್ ಚಾರ್ಜಿಂಗ್ ಆಯ್ಕೆಗಳು ಇರೋದಿಲ್ಲ. USB Type-C ಚಾರ್ಜಿಂಗ್ನ ಚಾರ್ಜರ್ ಆದರೆ ಲ್ಯಾಪ್ಟಾಪ್ ಚಾರ್ಜ್ ಮಾಡಬಹುದು. ಆದರೆ ಎಲ್ಲ ಲ್ಯಾಪ್ಟಾಪ್ಗಳಲ್ಲಿ USB Type-C charging ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಏನು ಮಾಡಬಹುದು? ನೋಡಿ, ನೀವು ಪ್ರಯಾಣಿಸುವ ಸಂದರ್ಭ ಸ್ಮಾರ್ಟ್ಫೋನನ್ನು ಸುಲಭವಾಗಿ ಚಾರ್ಜ್ ಮಾಡಬಹುದು. USB ಪೋರ್ಟ್ಗೆ ಪ್ಲಗ್ ಮಾಡುವ ಮೂಲಕ ಅಥವಾ ಕಾರ್ ಚಾರ್ಜರ್ನ ಸಹಾಯದಿಂದ ಪ್ರಯಾಣಿಸುವಾಗ ಫೋನ್ ಚಾರ್ಜ್ ಕೂಡ ಮಾಡಬಹುದು. ಆದರೆ ಕಾರ್ನಲ್ಲಿ ಲ್ಯಾಪ್ಟಾಪನ್ನು ಹೇಗೆ ಚಾರ್ಜ್ ಮಾಡಬಹುದು ಅಂತ ನಿಮಗೆ ಗೊತ್ತಾ? ನೀವು ಕಾರ್ನಲ್ಲಿ ಪ್ರಯಾಣಿಸುವ ಸಂದರ್ಭ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಬ್ಯಾಟ್ರಿ ಖಾಲಿ ಆದರೆ ಹೇಗೆ ಚಾರ್ಜ್ ಮಾಡ್ತೀರಿ ಅಂತ ಕಲ್ಪಿಸಿಕೊಳ್ಳಿ. ಕಾರ್ನಲ್ಲಿ ಪ್ರಯಾಣಿಸುವಾಗ ಅಂತಹ ಪರಿಸ್ಥಿತಿ ಬಂದರೆ ಅದಕ್ಕಾಗಿ ನೀವು ಮುಂಚಿತವಾಗಿ ಒಂದಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ನೀವು ಆಫ್ಲೈನ್ ಅಥವಾ ಆನ್ಲೈನ್ನಲ್ಲಿ ಎಲ್ಲಿಂದಲಾದರೂ ಲ್ಯಾಪ್ಟಾಪ್ ಕಾರ್ ಚಾರ್ಜರನ್ನು ಖರೀದಿಸಬೇಕು. ಲ್ಯಾಪ್ಟಾಪ್ ಕಾರ್ ಚಾರ್ಜರನ್ನು ಖರೀದಿಸಿದ ನಂತರ ನೀವು ಈ ಚಾರ್ಜರನ್ನು ಕಾರ್ನಲ್ಲಿಯೇ ಇಟ್ಕೊಳ್ಬೇಕು. ಇದರಿಂದ ಮುಂದಿನ ಬಾರಿ ನಿಮ್ಮ ಲ್ಯಾಪ್ಟಾಪ್ನ ಬ್ಯಾಟರಿ ಕೆಲಸ ಮಾಡುವಾಗ ಖಾಲಿಯಾದರೆ ಸುಲಭವಾಗಿ ಕಾರ್ನಲ್ಲಿ ಲ್ಯಾಪ್ಟಾಪನ್ನು ನೀವು ಚಾರ್ಜ್ ಮಾಡಬಹುದು. ಆನ್ಲೈನ್ ಮೀಟಿಂಗು, ಟ್ರೈನಿಂಗು ಮತ್ತು ವರ್ಕ್ ಫ್ರಮ್ ಹೋಮ್ ಅಥವಾ ತುರ್ತು ಪರಿಸ್ಥಿತಿಯಲ್ಲಿ ಕಾರ್ ಲ್ಯಾಪ್ಟಾಪ್ ಚಾರ್ಜರ್ ಉಪಯೋಗಕ್ಕೆ ನಿಮಗೆ ಬರುತ್ತೆ. ಜೊತೆಗೆ ಪ್ರವಾಸದ ಸಂದರ್ಭದಲ್ಲೂ ಕೂಡ ಕಾರ್ನಲ್ಲಿಯೇ ಲ್ಯಾಪ್ಟಾಪ್ ಚಾರ್ಜ್ ಮಾಡಿಕೊಂಡು ಬಳಕೆ ಮಾಡಬಹುದು. ಆನ್ಲೈನ್ ಮಾರ್ಕೆಟ್ ಪ್ಲೇಸ್ ತಾಣಗಳಾದ ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ವಿವಿಧ ಕಂಪನಿಗಳ ಲ್ಯಾಪ್ಟಾಪ್ car charger ದೊರೆಯುತ್ತದೆ. ಅದರಲ್ಲಿ ನಿಮ್ಮ ಲ್ಯಾಪ್ಟಾಪ್ಗೆ ಸೂಕ್ತವಾದ ಅಡಾಪ್ಟರ್ ಹೊಂದಾಣಿಕೆಯಾಗುವ ಚಾರ್ಜರ್ನ ಆಯ್ಕೆ ಮಾಡಿಕೊಳ್ಳಿ. ಈ ಚಾರ್ಜರ್ಗಳ ಬಗ್ಗೆ ನೀವು ತಿಳಿದಿರಬೇಕಾದ ಕೆಲವು ವಿಷಯಗಳಿವೆ. ಅಂದರೆ ನೀವು ಈ ಚಾರ್ಜರನ್ನು ಓವರ್ ವೋಲ್ಟೇಜ್ ರಕ್ಷಣೆ, ಓವರ್ಲೋಡ್ ರಕ್ಷಣೆ, ಕಡಿಮೆ ವೋಲ್ಟೇಜ್ ರಕ್ಷಣೆ, ಶಾರ್ಟ್ ಸರ್ಕ್ಯೂಟ್ ರಕ್ಷಣೆ ಮತ್ತು ಓವರ್ ಹೀಟಿಂಗ್ ರಕ್ಷಣೆ ಇರುವ ಮಾದರಿಗಳನ್ನು ಗಮನಿಸಿ. ಬಳಕೆದಾರರ ರೇಟಿಂಗು ಮತ್ತು ಪ್ರಾಡಕ್ಟ್ ರಿವ್ಯೂವನ್ನು ಓದಿಕೊಳ್ಳಿ. ಹಾಗೇನಾದರೂ ಮಾಡದೇ ಹೋದರೆ ನೀವು ನಕಲಿ ಚಾರ್ಜರ್ನ ಖರೀದಿಸಿ ಮೋಸಕ್ಕೆ ಸಿಲುಕಬಹುದು.